ಒಂದು ಮಾತು ಕೇಳ್ತೀನಿ ನಾ.
ಏನ್ರಿಪ್ಪ?
ಮನುಷ್ಯನಲ್ಲಿ ಧರ್ಮದ ಧರ್ಮದ ಅಂತೇಳಿ ನೀವು ಬಹಳ ಒತ್ತು ಕೊಟ್ಟು ಹೇಳಿದ್ರಿ.
ಹೇಳಿದ್ರಿ.
ಇವು ಈಗ ವಿಚಾರ ಮಾಡುವಂತ ಮಾತ, ಒಂದು ಆಕಳದ, ಒಂದು ಹುಲಿ ಅದ.
ಆಕಳದ, ಹೌದ್.
ಆ ಆಕಳಿಗೆ ಎಂಟು ದಿವಸ ಕಟ್ಟಿ ಅದ್ರ ಮುಂದೆ ಸಣ್ಣಗೆ ಮೌಸ್ ಕಡ್ದು ಹಾಕ್ರಿ, ತಿತ್ತದೇನು?
ಆಯ್ತು, ತಿನ್ನಂಗಿಲ್ರಿಪ್ಪ,
ಆ ಹುಲಿ ಅದ, ಆ ಹುಲಿಗೆ ಒಂದು ಎಂಟು ದಿವಸ ಉಪವಾಸ ಕಟ್ಟಿ ಹಾಕಿ ಅದ್ರ ಮುಂದೆ ಹುಲ್ಲು ಒಗಿರಿ, ತಿತ್ತದೇನು?
ತಿನ್ನೋದಿಲ್ರಿಪ್ಪ.
ಎಂಟು ದಿವಸ ಉಪವಾಸ ಕಟ್ಟಿದ್ರು ಹುಲಿಗೆ ಮೌಸೆ ಬೇಕ, ಎಂಟು ದಿವಸ ಉಪವಾಸ ಕಟ್ಟಿದ್ರ ಬಿ ಆಕಳಿಗೆ ಹುಲ್ಲೇ ಬೇಕಪ್ಪ. ತನ್ನ ಧರ್ಮ ತಾ ಬಿಟ್ಟಿಲ್ಲ, ತನ್ನ ಧರ್ಮ ಅದು ಆಕಳ ಧರ್ಮ ಆಕಳ ಬಿಟ್ಟಿಲ್ಲ, ಹುಲಿ ಧರ್ಮ ಹುಲಿ ಬಿಟ್ಟಿಲ್ಲ.
ಅದೇ ಮನುಷ್ಯ ಒಂದ್ ಎಂಟು ದಿನ ಉಪವಾಸ ಬಿಡ್ರಿ.
ಆ ಅದೇ ಒಂದು ಮಾತು ಕೇಳ್ತೀನ, ಈ ಮನುಷ್ಯನಲ್ಲಿ ಧರ್ಮದತ್ತ ನೀವು ಒಂದು ಮಾತಂದ್ರಲ್ಲ, ಮತ್ತ ಪ್ರಾಣಿ ಸಹಿತ ಎಂಟು ದಿನ ಉಪವಾಸ ಕಟ್ಟಿದ್ರೆ ತನ್ನ ಧರ್ಮ ಬಿಡ್ಲಾರ್ದಂಗ ನಡೀತು. ಮತ್ತ ಇದು ಮನುಷ್ಯನಲ್ಲಿ ಧರ್ಮದಂದ್ರಲ್ಲ, ಇದು ತಿನ್ನೋದು ಬಿಟ್ಟದ, ತಿಲ್ಲಾರ ತಿಲ್ಲಾಕ ಹೋಗಿ ದಾಬಾದಾಗ ಕೂತದಲ್ಲ, ಇದ್ರ ಬಳಿ ಧರ್ಮದನು?
ಯಾನ್ ಹೇಳಕತ್ತೀರಿ?
ಧರ್ಮದ ಭಗವಂತ ಏನ್ ತಿನ್ನುವತ್ ಕಳ್ಸ್ಯಾನ, ಏನ ನೋಡತ್ ಕಳ್ಸ್ಯಾನ, ಏನ್ ಅನುಭವಿಸತ್ ಕಳ್ಸ್ಯಾನ, ಅದನ್ನೆಲ್ಲ ಬಿಟ್ಟೆವು. ಏನು ತಿಲ್ಲಕತ್ತೇವು? ಹಾವು ತಿಲ್ಲಕತ್ತಾವ್, ಚೇಳು ತಿಲ್ಲಕತ್ತಾವ, ಆ ನಾಗ ಸಾಧುಗಳು ಸತ್ ಹೆಣ ತಿಲ್ಲಕತ್ತಾವ.
ಹೌದ್,
ಮನುಷ್ಯನಲ್ಲಿ ಧರ್ಮದ,
ಇದಕ್ ಧರ್ಮ ಅಂತಾರ.
ಇದಕ್ ಧರ್ಮ ತಾರ. ಅರೇ ಹಡದ ತಾಯಿ ತಂದೆಗೆ ನೋಡ್ಕೊಲಾರ ಮಕ್ಕಳು ವೈದ್ಯ ವೃದ್ಧಾಶ್ರಮಕ್ಕೆ ಬಿಡ್ಲಕತ್ತಾರ, ನಿಮ್ಮಲ್ಲಿ ಧರ್ಮದ?
ಹೌದು
ಹಡ ತಾಯಿ ತಂದಿನ ಜನ್ಮ ಕೊಟ್ಟಂತ ತಾಯಿ ತಂದಿನ, ಬ್ರಹ್ಮಾಂಡ ತೋರಿಸಿರ್ತಕ್ಕಂಥ ತಾಯಿ ತಂದಿನ ಒಯ್ದು ಮುಪ್ಪ ವಯಸ್ಸಾದ ಬಳಕ ನಮ್ಮ ಹೆಂಡ್ರ ಮಕ್ಕಳಿಗೆ ಮೂಲ ಅಥವಾ ತೇಳಿ ಒಯ್ದು ವೃದ್ಧಾಶ್ರಮಕ್ಕೆ ಬಿಟ್ಟು ಮನ್ಯಾಗ ತಂದು ನಾಯಿನ ಸಾಕ್ತಿರಲ್ಲ, ನಿಮ್ಮಲ್ಲಿ ಧರ್ಮದ ಮನುಷ್ಯನಲ್ಲಿ ಆದೇನು ವಿಚಾರದ ತಿಳ್ಕೋಬೇಕಾಗ್ಯದ.
ಹೌದು ಹೌದು
ತತ್ವದ ಇದು ಇದು ಸುಮ್ಮ ಮಾತಲ್ಲ. ಒಂದು ಮಾತು ಹೇಳ್ತೀನಿ, ಅವದೇರಿಗೆ ಒಂದು ಮಾತು ಹೇಳಿದ್ರು ಅವರು ಧರ್ಮದ ಬಗ್ಗೆ. ಕಳ್ಳಿ ಮಟ್ಟಿ ಕಾಶಿಬಾಯಿ ತನ್ನ ಧರ್ಮ ಹಿಡ್ಕೊಂಡು ಹೋದಳು, ಹಂಗ ನೀವು ಆ ಧರ್ಮ ಹಿಡ್ಕೊಂಡು ಹೋಗ್ರಿ ಅಂತ ನೀವು ಅವದೇರ್ನ ಆಕೆ ಮಂದಿದ್ರು ನಿಮಗೆ ಎಬ್ಬಿಸಿ ಹೇಳ್ಯಾರ. ಯಾವ ಯಾವ ನೀವು ಕೇಳಿರಿ.
ಹೇಳ್ಯಾರಿಪ್ಪ,
ನಾವೊಂದು ಮಾತು ಹೇಳ್ತೀನಿ, ಲಕ್ಷ್ಯ ಇಟ್ಕೋರಿ ನೀವು.
ಹೇಳ್ರಿಪ್ಪ.
ಒಣ ನಿಮ್ಮಲ್ಲಿ ಧರ್ಮ ಇಟ್ಕೊಂಡು ಕೂತಿರಿ ಅಂದ್ರ, ಒಣ ಬರೇ ಧರ್ಮ ಇಟ್ಕೊಂಡು ಕೂತಿರಿ ಅಂದ್ರ ಆ ದೇವ್ರು ನಿಮಗೆ ಎಂದೂ ಭೇಟಿ ಆಗಲ್ಲ.
ಹೌದು ಹೌದು,
ದಾನ ಮಾಡಿ, ಏನ್ ಮಾಡ್ರಿ?
ದಾನ ಮಾಡ್ರಿ.
ಹಸ್ತ ಬಂದವ್ರಿಗೆ ಒಂದ್ ಒಂದು ರೊಟ್ಟಿ ನೀಡ್ರಿ, ನೀರಡಿಕೆ ಆದವ್ರಿಗೆ ಒಂದ್ಸರಿ ನೀರು ಕೊಡ್ರಿ.
ಹೌದು ಹೌದು, ನೀರು ಕುಡ್ರಿ.
ಒಬ್ಬ ಕಷ್ಟ ಕಾಲದಲ್ಲಿ ಏನೋ ಅವನಿಗೆ ಪ್ರಪಂಚದಲ್ಲಿ ದುಃಖ ಆಗಿ ಅವನ್ ನಿಮ್ಮ ಮನೆ ಮುಂದೆ ಬಂದ ಅಂದ್ರ ಅವನ ಕಣ್ಣಾಗಿ ನೀರು ಒರೆಸ್ರಿ, ಅವನ ಕಷ್ಟ ಸುಖ ಕೇಳ್ರಿ.
ಹೌದು ಹೌದು,
ಮತ್ತ ಇಂಥವೆಲ್ಲ ಬಿಟ್ಟು ಕೆರೆ ಒಣ ನಮ್ಮಲ್ಲಿ ಧರ್ಮ ಅದ ಅಂತ ಹೇಳ್ಕೆರೆ ಮನೆ ಮುಂದೆ ಬಂದು ಭಿಕ್ಷುಕರಿಗೆ ಹೆಂಗೋ ನಾವು ಧರ್ಮವಂತಿದ್ದೇವೆ ಅಂತ ಹೇಳ್ಕೆರೆ ನೀವು ಅವಕ್ಕೆ ಮತ್ತೆ ಮುಂದಕ್ಕೆ ಹಾಕಿ ಬಿಡ್ರಿ, ನಿಮಗೆ ಶ್ರಾಪ ತಡ್ತದ, ನಿಮ್ಮ ಪಾಪ ಬರ್ತದ.
ಹೌದ್ ಹೌದ್.
ಅದು ಧರ್ಮ ಮುಖ್ಯ ಅಲ್ಲ, ದಾನ ಮುಖ್ಯ ಅದ.
ಪಾಪ ಬರ್ತದ. ದಾನ ಬಹಳ ಮುಖ್ಯ ಅದ.
ಯಾರು ಗೊತ್ತದೇನು? ದ್ರೌಪದಿ ದೇವಿ ಒಂದು ದಿನ ಕೊಡ ತಗೊಂಡು ನದಿ ನೀರಿಗೆ ಹೋಗ್ಯಾಳ.
ಹೌದ್. ಹೋಗ್ಯಾಳ.
ದುರ್ವಾಸ ಮಹರ್ಷಿಗಳು ಆ ನದಿ ಒಳಗ ಜಳಕ ಮಾಡ್ತಿದ್ರು. ಅವ್ರು ಒಂದು ಕುಂಡಿಗೆ ಲಂಗುಡಿ ಸುತ್ಕೊಂಡು ಹೋಗಿರು. ಆ ನೀರಿನ ಸೆಳವಿಗೆ ಜಳಕ ಮಾಡೋ ಟೈಮದ ಕುಂಡ್ಯನ ಲಂಗುಟಿ ಹರ್ಕೊಂಡು ಹೋಯ್ತು. ಅವಾಗ ದ್ರೌಪದಿ ದೇವಿ ನೀರು ತುಂಬಿಕೊಳ್ಳಕ್ ಹೋಗ್ಯಾಳ, ಕೊಡ ತುಂಬಿಕೊಂಡಾಳ.
ಹೌದ್.
ಕೊಡ ತುಂಬಿಕೊಂಡ ಆ ಆ ಗುರುಗಳಿಗೆ ನೋಡಿದಳು, ಒದರ್ತಾಳ, ಗುರುಗಳೇ ಯಪ್ಪ ಬರ್ರಿ, ತಮ್ಮ ಪಾದ ದರ್ಶನ ಮಾಡಿ ನಾ ಹೋಗಕ್ಕಿದ್ದೀನಿ ಅಂದ್ರು.
ನೀರ್ ತುಂಬ್ಕೊಂಡ್ ಹೋಗಾಕದೀನಿ.
ಅವಾಗ ಗುರುಗಳ ತರ ತಂಗಿ ನಾ ಬರುವಂತ ಪರಿಸ್ಥಿತಿಯಾಗಿ ಇಲ್ಲ ಅಂದ್ರು.
ಹೌದ್.
ಅವಾಗ ಆಕೆ ತಿಳ್ಕೊಂಡ್ಳು ದ್ರೌಪದಿ ದೇವಿ, ಗುರುಗಳು ಬಹುತೇಕ ಉಟ್ಕೊಂಡಿದ್ದ ಲಂಗೋಟಿ ನೀರಿನ ಸೆಳವಿಗೆ ಹರ್ಕೊಂಡು ಹೋಗ್ಯಾರ, ಅದಕ್ಕಾಗಿ ಗುರುಗಳು ಬರಲಾಗ್ಯಾರ ಅಂತೇಳಿ ತಿಳ್ಕೊಂಡು ತನ್ನ ಹುಟ್ಟಿರ್ತಕ್ಕಂಥ ಮೈ ಮೇಲೆ ಜರದ ಪಿತಾಂಬರಿ ಅರ್ಧ ಶರಗ ಹರಿದು ಆ ನೀರಾಗ ಒಗದಳು.
ಹರ್ಕೊಂಡ್ ಹೋಗ್ಯಾದ.
ಅದೇ ಶರಗ ಸುತ್ತಕೊಂಡು ಟೊಂಕಿಗೆ ಸುತ್ತಕೊಂಡು ಬಂದು ಆ ದ್ರೌಪದಿ ದೇವಿ ಕಾಲಿಗೆ ಬಿದ್ದಳು. ಗುರುಗಳ ತಲೆ ಮ್ಯಾಲ ಹಸ್ತಿಟ್ಟು ಹೇಳ್ತಾರ, ತಂಗಿ
ಏನತ್ರಿ?
ಈ ನೀರಿನೊಳಗ ಈ ನದಿ ಒಳಗ ನನ್ನ ಮಾನ ಹೋಗ್ತಿತ್ತು. ಮಾನ ಹೋಗುವಂತ ಪ್ರಸಂಗದೊಳಗ ಅರ್ಧ ಶೀರಿ ಶರಗ ದಾನ ಮಾಡಿ ನನ್ನ ಮಾನ ಕಾಪಾಡಿಯವಾ. ಮುಂದೆ ಒಂದು ಪ್ರಸಂಗ ಬಂದಾಗ ನಿನ್ನ ಮಾನ ಹೋಗುವ ಹೇಳಿದಾಗ ಏಕೋಚಿತ್ತ ಒಂದು ಒಂದು ಮಳ ಶೀರಿ ಮುಂದೆ ನಿನ್ನ ಮರದಿ ಹೋಗುವ ಹೇಳ್ದ, ನಿನ್ನ ಮಾನ ಹೋಗುವ ಹೇಳಿದಾಗ ಸಾವಿರ ಮಳ ಆಗಿ ನಿನ್ನ ಮಾನ ಕಾಪಾಡಲಿ ಅಂತ ಅವ್ರು ಆಶೀರ್ವಾದ ಮಾಡಿದ್ರು. ಆಕಿಗೆ ಆಶೀರ್ವಾದ ಮಾಡಿದ್ರು, ಆಶೀರ್ವಾದ ಮಾಡಿದ್ರು.
ಹೌದ್.
ಮುಂದ ಪಾಪಿ ದುಶ್ಯಾಸನ ಮುಂದ ದ್ರೌಪದಿ ದೇವಿದು ಶೀರಿ ಸೆಳಿತಿದ್ದ, ಮಾನಭಂಗ ಮಾಡ್ಬೇಕಂತ, ಆಕಿನ ಮರ್ಯಾದೆ ಕಳಿಬೇಕಂತ, ಮಾನಭಂಗ ಮಾಡ್ಬೇಕಂತ ಶೀರಿಕೆ ಕಳಿಲಕತ್ತಾನ.
ಹೌದ್. ಹೌದ್.
ಸುತ್ತಗಟ್ಟೆಲ್ಲ ಜನ ನಿಂತು ಬಿಟ್ಟಾದ. ಅಂತ ಟೈಮದೊಳಗ ಶೀರಿ ಸೆಳಿತಿದ್ದ. ಅವಾಗ ದ್ರೌಪದಿ ದೇವಿ ಆ ಭಗವಂತ ಒದರ್ತಾಳ, ಹೇ ಕೃಷ್ಣ ನನ್ನ ಮರಾದಿ ಹೊಂಟದಪ್ಪ, ಎಲ್ಲದಿ ಬಾ ಅಂದಾಗ ಅದೇ ಕೃಷ್ಣ ಪರಮಾತ್ಮ ಸಾವಿರ ಸಾವಿರ ಮಳ ಶೀರಿ ಬಿಟ್ಟು ಇಲ್ಲಿ ಆಕಿನ ಮಾನ ಕಾಪಾಡದ.
ಇದು ದಾನ.
ಏಕೋಚಿತ್ತು ಒಂದು ಮಳ ಶೀರಿ ದಾನ ಮಾಡಿ ಬಂದಾಳ. ಎಲ್ಲಿ? ನದ್ಯಾಗ. ಸಾವಿರ ಮಳ ಶೀರಿ ಬಂದ ಆಕಿನ ಮಾನ ಕಾಪಾಡ್ತಲ್ಲ.
ದಾನದೊಳಗೆ ಎಷ್ಟು ತಾಕತ್ತದರಿ?
ಮತ್ತ ಅಕಸ್ಮಾತ್ ಆಕಿ ಧರ್ಮದ ತೇಳಿ ಅಟ್ಟೆ ಕೂತಿಳ ಅಂದ್ರ ಏನಾತಿತ್ತೇವ ಗತಿ? ಮರದಿ ಹೋಗ್ತೈತಿಲ್ಲ.
ಹೌದು ಹೌದು.
ಧರ್ಮ ಮುಖ್ಯ ಅಲ್ಲ, ದಾನ ಬಹಳ ಮುಖ್ಯ ಅದ.
ದಾನ ಬಹಳ ದೊಡ್ಡದದ.
ಯಾರು ಗೊತ್ತದೇನು? ಆ ಸಿದ್ಧ ಮಾಲಿಂಗರಾಯನ ಗುರು ಬೀರದೇವ್ರ.
ಹೌದ್.
ಬೀರದೇವರು ಕ್ವಾಣೇಶ್ವರ ದೈತ್ಯ ಹೊಡಿಬೇಕಾಗಿತ್ತು. ಕ್ವಾಣೇಶ್ವರ ದೈತ್ಯ ಸೊಕ್ಕಿ ನಿಂತಿದ್ದ, ಮೀರಿ ನಿಂತಿದ್ದ.
ಅಂತ ದೈತ್ಯಗೆ ಹೊಡಿಬೇಕಾಗಿತ್ತು. ಹೊಡಿಬೇಕಾದ್ರ ರುಮ್ಮ ಚೂರಿ, ವಾಯುಗಂಗಾ, ಪಂಚಡಂಗಿ ಇವು ತಯಾರಾಗಬೇಕಾಗಿತ್ತು.
ಹೌದ್.
ಇವೆಲ್ಲ ತಯಾರಾಗಬೇಕಾದ್ರೆ ಒಬ್ಬರು ತಮ್ಮ ಜೀವದಾನ ಆಗಬೇಕಾಗಿತ್ತು, ತಮ್ಮ ಜೀವ ಬಲಿ ಕೊಡಬೇಕಾಗಿತ್ತು.
ಆಗ್ಬೇಕಾಗಿತ್ತು. ಹೌದ್.
ಅವಾಗ ಮುಂದ ಇದೇ ಮಾಳಿಂಗರಾಯ ಮೊದಲಿನ ಅವತಾರ ದೇವರಿಗೆಳಿ ಬಪ್ಪಣ್ಣ.
ಹೌದ್.
ಬಪ್ಪಣ್ಣನ ಅವತಾರದೊಳಗಿದ್ದ ಮಾಳಿಂಗರಾಯ ಕ್ವಾಣೇಶ್ವರ ದೈತ್ಯಗೆ ಹೊಡಿಬೇಕಾಗಿತ್ತು. ಅವಾಗ ಇದೇ ಮಾಳಿಂಗರಾಯ ದೇವರಿಗಳಿ ಬಪ್ಪಣ್ಣನ ಅವತಾರ ಇದ್ದಾಗ ಹೇಳ್ತಾನ ಗುರು ಬೀರದೇವರಿಗೆಪ್ಪ, ಇವಾಗ ಕ್ವಾಣೇಶ್ವರ ದೈತ್ಯ ಮಿಕ್ಕಿ ನಿಂತಾನ, ಅವನಿಗೆ ನೀವು ಹೊಡಿಬೇಕಾಗ್ಯದ, ಖರೆ ಅವೆಲ್ಲ ವಸ್ತು ತಯಾರಾಗಬೇಕಾಗ್ಯದ, ಅಲ್ಲಿ ಕಂಬಾರ ಕಾಳಣ್ಣ ಕುಲ್ಮಿ ಒಳಗ ಒಬ್ಬರು ಆಹುತಿ ಆಗ್ಬೇಕಾಗ್ಯದ. ಯಪ್ಪ, ಇದು ಈ ಜನ್ಮದೊಳಗ ನಾನೇ ಕಾಳಣ್ಣ ಕುಲ್ಮಿ ಒಳಗ ಆಹುತಿ ಆಗ್ತೀನಿ, ಆ ಮುಂದಿನ ಜನ್ಮದೊಳಗ ನಾನೇ ನಿನ್ನ ಶಿಷ್ಯ ಮಾಳಪ್ಪಾಗಿ ಹುಟ್ಟಿ ಬಂದು ಮುಂದೆ ನಿನ್ನ ಸೇವಕ ಬರ್ತೀನಿ ಅಂತ ಹೇಳಿ ಸಿದ್ಧ ಮಾಳಿಂಗರಾಯ ಎಲ್ಲಿ ದೇವರಿಗಳಿ ಬಪ್ಪಣ್ಣನ ಅವತಾರದೊಳಗಿದ್ದಲ್ಲ, ಅದೇ ದೇವರಿಗಳಿ ಬಪ್ಪಣ್ಣ ಕಂಬಾರ ಕಾಳಣ್ಣ ಕುಲ್ಮಿ ಒಳಗ ತನ್ನ ಜೀವದಾನ ಕೊಟ್ಟನ ಕ್ವಾಣೇಶ್ವರ ದೈತ್ಯಗೆ ಇವ ಬೀರದೇವ್ರು ಹೊಡಿಬೇಕಾಯ್ತು, ಬೀರದೇವ್ರು ಹೊಡಿಬೇಕಾಯ್ತು.
ಹೌದ್ ಹೌದ್.
ಮತ್ತ ಧರ್ಮ ಇದ್ದಿಲ್ಲೇನು ದೇವ್ರುಗಳು ಅಂತ್ಯಾಕ ಇತ್ತಿಲ್ಲ, ಮತ್ತೆ ಹೊಡಿಲಿಲ್ಲ ಹಂಗ? ಜೀವದಾನ ಕೊಟ್ಟ ದೇವರಿಗಳಿ ಬಪ್ಪಣ್ಣ ಜೀವದಾನ ಕೊಟ್ಟ.
ಹೌದ್.
ಮುಂದ ಅವನೇ ಸಿದ್ಧ ಮಾಲಿಂಗರಾಯಾಗಿ ಹುಟ್ಟಿ ಬಂದು ಗುರು ಬೀರದೇವ್ರ ಸೇವಾ ಮಾಡದ.
ಹೌದು ಹೌದು.
ಮತ್ತ ಒಣ ಧರ್ಮದ ಹೇಳಿ ಗುರು ಶಿಷ್ಯರ ಅಟ್ಟೆ ಕೂತಿರ ಕ್ವಾಣೇಶ್ವರ ದೈತಿ ಹೊಡೆದಾತಿತ್ತೇನ್ರಿ?
ಮರ್ದನ್ ಆಗ್ತಿತ್ತೇನ ಒಂದು
ಆಗ್ತೈತೇನ್ರಿ? ಇಲ್ಲ. ದಾನ ಬಹಳ ಮುಖ್ಯ ಅದ. ಯಾ ಯಾರು ಗುರ್ತದೇನು?
ಮುಖ್ಯ ಅದ.
ಅಮ್ಮೋಕ್ಷದನ ವಂಶಾವಳಿಯಲ್ಲಿ ಯಾರು ಅಮ್ಮೋಕ್ಷದನ ಗುರು ಸೋಮಲಿಂಗ ಶಿವಪುರ್ ಹಟ್ಟ್ಯಾಗ ನಾಗರಾಯಗೌಡನ ಕುರಿ ಹಿಕ್ಕ್ಯಾಗ ಮಾಯಾಗಿದ್ದ, ಗೊಬ್ಬರ ಡಿಗ್ಗ್ಯಾಗ ಮಾಯಾಗಿದ್ದ.
ಹೌದ್.
ಆ ಊರಾಗ ಒಬ್ಬ ಬಡವ ನಾಗರಾಯ ಹಾಲು ಮತದವ ಒಬ್ಬ ಬಡವ ನಾಗರಾಯ ಅಂತೇಳಿ ಇದ್ದ. ಮೊದಲು ಅವನಿಗೆ ಬಡತಾನ ಇತ್ತು.
ಹೌದ್.
ಅವನ ಬಡತಾನ ನೋಡಿ ಅಮೋಘ ಅವನ ಕುರಿ ಹಿಕ್ಕಿ ಕಾಳೆಲ್ಲ ಗ್ವಾಳೆ ಮಾಡಿ ಇಡ್ತಿದ್ದಲ್ಲ, ಅದೇ ಕುರಿ ಹಿಕ್ಕಿ ಕಾಳ ಅವಕ್ಕೆ ಮುತ್ತು ರತ್ನ ಮಾಡಿಬಿಟ್ಟ. ಅದೇ ಮುತ್ತು ರತ್ನ ಒಯ್ದು ಗೀಜಗನಹಳ್ಳಿ ಪಟ್ಟಣಕ್ಕೆ ಹೋಗಿ ಮಾರ್ಕೊಂಡು ಬಂದು ಅದೇ ಹಾಲಮತದಲ್ಲಿ ಹುಟ್ಟಿ ಬಂದಿರತಕ್ಕಂಥ ನಾಗರಾಯ ಮುಂದ ಅಗರ್ಭ ಶ್ರೀಮಂತಾದ. ಮುಂದ ಏಳು ಹಳ್ಳಿ ಗೌಡ್ಕಿ ಬತ್ತವನಿಗೆ.
ಹೌದ್ ಹೌದ್.
ಅವನಿಗೆ ಅದಕ್ಕೆ ಏನಂದ್ರು? ಏಳು ಹಟ್ಟಿ ಗೌಡ ಅಂದ್ರು ಅವನಿಗೆ.
ಹೌದ್ ಹೌದ್.
ಮುಂದ ಗೌಡ್ಕಿ ಬತ್ತು. ಗೌಡ್ಕಿ ಬಂದ ಬಳಕ ಮುಂದ ಒಂದಿನ ಅಮೋಘ ಸಿದ್ಧ ಭೂತಾಳ ಸಿದ್ಧ ಕಲ್ತು ನಾಗರಾಯ ಗೌಡನ ಮನೆಗೆ ಹೆಣ್ಣು ಕೇಳಕ್ ಹೋಗಿರು. ಹೆಣ್ಣು ಕೇಳಕ್ ಹೋದಾಗ ಆ ಹೆಣ್ಣು ಕೇಳಕ್ ಹೋದಾಗ ಅವ ಅಮೋಘ ಸಿದ್ಧಗ ಧಿಕ್ಕಾರ ಮಾಡಿ ಕಳಸದ, ನಿನ್ನಂತ ಭಿಕಾರಿಗೆ ನಾ ಹೆಣ್ಣು ಕೊಡಂಗಿಲ್ಲ ಅಂದ.